ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ two thousand twenty four to two thousand thirty two upcoming sports ಬಗ್ಗೆ ಮೋಸ್ಟ್ ಟ್ರೆಂಡಿಂಗ್ ಟಾಪಿಕ್ನ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದ್ದು ಮುಂಬರುವಂತಹ ಕ್ರೀಡೆಗಳ ಒಂದು ಸಮಗ್ರ ಚಿತ್ರಣವನ್ನು ಈ ವಿಡಿಯೋದಲ್ಲಿ ಕೊಡ್ತೀವಿ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ, A F C Women's Asia Cup two thousand twenty nine ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಏನು A F C Women's Asia Cup ನಡೆಯುತ್ತಲ್ಲ, ಕೆಳಗಿನ ಯಾವ ಸ್ಥಳದಲ್ಲಿ ನಡೆಯುತ್ತೆ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಡಿ ಉಜ್ಬೇಕಿಸ್ತಾನ್. ಉಜ್ಬೇಕಿಸ್ತಾನ್ ಈ ಒಂದು ಸ್ಪೋರ್ಟ್ಸ್ ಅನ್ನು ಆಯೋಜನೆ ಮಾಡುತ್ತೆ. ಇದು ಇಪ್ಪತ್ತೆರಡನೇ ಎಡಿಷನ್ ಆಗಿದೆ, ಇಪ್ಪತ್ತೆರಡನೇ ಎಡಿಷನ್ ಆಗಿದೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆಯುವಂತಹ A F C Women Asia Cup ಎಲ್ಲಿ ನಡೆಯುತ್ತೆ ಕೇಳಿದ್ರೆ ಆಸ್ಟ್ರೇಲಿಯಾದಲ್ಲಿ ನಡೆಯುತ್ತೆ, ಆಸ್ಟ್ರೇಲಿಯಾದಲ್ಲಿ ನಡೆಯುತ್ತೆ. ಸೊ ಟೂ ತೌಸಂಡ್ ಟ್ವೆಂಟಿ ನೈನ್ಗೋಸ್ ನೈನ್ಗೂ ಕೂಡ ಈಗಾಗಲೇ ಅದರ ಹೋಸ್ಟ್ನ ನಿರ್ಧಾರ ಮಾಡಲಾಗಿದೆ. ಟೂ ತೌಸಂಡ್ ಟ್ವೆಂಟಿ ನೈನಲ್ಲಿ ಉಜ್ಬೇಕಿಸ್ತಾನ್ ಹೋಸ್ಟ್ ಮಾಡುತ್ತೆ, ಆಯೋಜನೆ ಮಾಡುತ್ತೆ. ಫಿಫಾ ಮಹಿಳೆಯರ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತೇಳು ಈ ಕೆಳಗಿನ ಯಾವ ಸ್ಥಳದಲ್ಲಿ ನಡೆಯಲಿದೆ? ಇಂಪಾರ್ಟೆಂಟ್ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಫಿಫಾ ಮಹಿಳೆಯರ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತೇಳು ಕೆಳಗಿನ ಯಾವ ಸ್ಥಳದಲ್ಲಿ ನಡೆಯುತ್ತೆ? ನೆಕ್ಸ್ಟ್ ವರ್ಲ್ಡ್ ಕಪ್ ಇದು. ಸರಿಯಾದ ಉತ್ತರ ಬ್ರೆಜಿಲ್ ಅಲ್ಲಿ ನಡೆಯುತ್ತಿದ್ದು. ಸೊ ಈ ವರ್ಲ್ಡ್ ಕಪ್ ಇದೆಯಲ್ಲ, ಬ್ರೆಜಿಲ್ ನಡೆಯುವಂತಹ ಈ ಒಂದು ವರ್ಲ್ಡ್ ಕಪ್ ಹತ್ತನೇ ಎಡಿಷನ್ ಆಗಿದೆ, ಟೆಂತ್ ಎಡಿಷನ್. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಚಳಿಗಾಲದ ಒಲಿಂಪಿಕ್ ಕ್ರೀಡೆಗಳನ್ನು ಆಯೋಜಿಸುವ ದೇಶ ಯಾವುದು? ಆಕ್ಚುಲಿ ಇದು ಚಳಿಗಾಲದಲ್ಲ, ಸಮ್ಮರ್, ಇದು ಸಮ್ಮರ್ ಒಲಿಂಪಿಕ್ ಆಯೋಜಿಸುವ ದೇಶ. ಈ ವರ್ಷದ ಸಮ್ಮರ್ ಒಲಿಂಪಿಕ್ ಅನ್ನ ಆಯೋಜನೆ ಮಾಡುವಂತ ದೇಶ ಯಾವುದು ಕೇಳಿದರೆ ಸರಿಯಾದ ಉತ್ತರ ಫ್ರಾನ್ಸ್. ಫ್ರಾನ್ಸ್ ದೇಶದ ಪ್ಯಾರಿಸ್ನಲ್ಲಿ ಈ ಒಂದು ಸಮ್ಮರ್ ಒಲಿಂಪಿಕ್ ಕ್ರೀಡೆಗಳನ್ನು ಆಯೋಜನೆ ಮಾಡಲಾಗುತ್ತೆ. ಇದು ಇಪ್ಪತ್ತಾರು ಜುಲೈನಿಂದ ಹನ್ನೊಂದು ಆಗಸ್ಟ್ವರೆಗೆ ನಡೆಯುತ್ತೆ. ಇಪ್ಪತ್ತಾರು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯುತ್ತೆ. ಈ ಹಿಂದೆ ಪ್ಯಾರಿಸ್ ಪ್ಯಾರಿಸ್ ಏನಿದೆಯಲ್ಲ, ಈ ಹಿಂದೆ ಸಮ್ಮರ್ ಒಲಿಂಪಿಕ್ ಅನ್ನ ಎರಡು ಸಾರಿ ಆಯೋಜನೆ ಮಾಡಿತ್ತು. ಸಾವಿರದ ಒಂಬೈನೂರಲ್ಲಿ ಒಂದು ಸಾರಿ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮತ್ತೊಂದು ಸಾರಿ. ಸುಮಾರು ನೂರು ವರ್ಷದ ನಂತರ ಆಯೋಜನೆ ಮಾಡ್ತಿದೆ. ಸೊ ಪ್ಯಾರಿಸ್ ಈವರೆಗೆ ಎಷ್ಟು ಸಮ್ಮರ್ ಒಲಿಂಪಿಕ್ ಕ್ರೀಡೆಯನ್ನು ಆಯೋಜನೆ ಮಾಡಿದೆ ಕೇಳಿದ್ರೆ ಮೂರು ಸಾರಿ ಅಂತೇಳಿ ನಾವು ಹೇಳಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟನೇ ಸಾಲಿನ ಬೇಸಿಗೆ ಕಾಲದ ಒಲಿಂಪಿಕ್ ಕ್ರೀಡೆಗಳನ್ನು ಆಯೋಜಿಸುವ ದೇಶ ಯಾವುದು? ನೋಡಿ, ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಪ್ಯಾರಿಸ್ ಅಲ್ಲಿ ಆದ್ರೆ ಟ್ವೆಂಟಿ ಏಯ್ಟ್ ಅಲ್ಲಿ ಎಲ್ಲಾಗುತ್ತೆ ಅಂತ ಕೇಳಿದರೆ ಸರಿಯಾದ ಉತ್ತರ ಅಮೇರಿಕದಲ್ಲಾಗತ್ತೆ, ಅಮೇರಿಕದ ಲಾಸ್ ಏಂಜಲೀಸ್ ಅಲ್ಲಿ.
ಲಾಸ್ ಏಂಜಲೀಸಲ್ಲಿ ಈ ಒಂದು ಕ್ರೀಡೆಗಳನ್ನು ಆಯೋಜನೆ ಮಾಡಲಾಗುತ್ತೆ. ಇಪ್ಪತ್ತೈದನೇ ಚಳಿಗಾಲದ ಯುವ ಒಲಿಂಪಿಕ್ ಕ್ರೀಡೆಗಳನ್ನು, ಯೂತ್ ಒಲಿಂಪಿಕ್ ಗೇಮ್ಸ್ ಅನ್ನು ಆಯೋಜನೆ ಮಾಡುವ ದೇಶ ಯಾವುದು? ಸರಿಯಾದ ಉತ್ತರ Italy. Option A is the right answer. ಇಟಲಿಯ ಎರಡು ಪ್ರಮುಖ ನಗರಗಳಲ್ಲಿ ಈ ಒಂದು ಟ್ವೆಂಟಿ ಫಿಫ್ತ್ ಚಳಿಗಾಲದ ಒಲಿಂಪಿಕ್ ಯುವ ಕ್ರೀಡೆಗಳನ್ನು ಆಯೋಜನೆ ಮಾಡಲಾಗುತ್ತೆ. ಸೊ ಇಟಲಿಯ ಮಿಲಾನ್ ಮತ್ತು ಕಾರ್ಟಿನಾದಲ್ಲಿ, ಮಿಲಾನ್ ಮತ್ತು ಕಾರ್ಟಿನಾದಲ್ಲಿ ಈ ಒಂದು ಗೇಮ್ಸ್ ನಡೆಯುತ್ತೆ. ಇದು ನಡೆಯುವಂಥ ಇಸ್ವಿ ಯಾವುದು ಕೇಳಿದ್ರೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್. ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಫಿಫಾ ವರ್ಲ್ಡ್ ಕಪ್ ಯಾವ ದೇಶದಲ್ಲಿ ಆಯೋಜನೆ ಮಾಡಲಾಗ್ತಾ ಇದೆ? ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ, ಮೆಕ್ಸಿಕೋ ಮತ್ತು ಕೆನಡಾ. ಈ ಮೂರು ದೇಶಗಳು ಸಹಭಾಗಿತ್ವದಲ್ಲಿ ಸಹಭಾಗಿತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಫಿಫಾ ವರ್ಲ್ಡ್ ಕಪ್ ಆಯೋಜನೆ ಮಾಡಲಾಗ್ತಾ ಇದೆ. ಇಪ್ಪತ್ತನೇ ಏಷ್ಯನ್ ಗೇಮ್ಸ್ ಎರಡ್ ಸಾವಿರದ ಇಪ್ಪತ್ತಾರನ್ನ ಆಯೋಜನೆ ಮಾಡುತ್ತಿರುವ ದೇಶ ಯಾವುದು? ಸರಿಯಾದ ಉತ್ತರ ಜಪಾನ್. ಜಪಾನ್ ದೇಶದ ನಗೋಯಾದಲ್ಲಿ ಇದು ನಡೆಯುತ್ತೆ, ನಗೋಯಾದಲ್ಲಿ ನಡೆಯುತ್ತೆ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನಡೆಯುವಂತಹ ಈ ಏಷ್ಯನ್ ಗೇಮ್ಸ್ ಇದೆಯಲ್ಲ, ಇದು ಇಪ್ಪತ್ತನೇ ಎಡಿಷನ್ ಆಗಿದೆ, ಟ್ವೆಂಟಿಯತ್ ಎಡಿಷನ್ ಆಗಿದೆ. ಇಪ್ಪತ್ತೊಂದನೇ ಏಷ್ಯನ್ ಗೇಮ್ಸ್ ಎರಡ್ ಸಾವಿರದ ಮೂವತ್ತರಲ್ಲಿ ಎಲ್ಲಿ ಆಯೋಜನೆ ಮಾಡಲಾಗ್ತಾ ಇದೆ? ಆಕ್ಚುಲಿ ಎರಡ್ ಸಾವಿರದ ಮೂವತ್ತರ ಒಂದು ಏಷ್ಯನ್ ಗೇಮ್ಸ್ ಕೂಡ ಕನ್ಫರ್ಮ್ ಆಗಿದೆ ಎಲ್ಲಿ ನಡೆಸೋದು ಅಂತೇಳಿ. ಸೊ ಎಲ್ಲಿ ಅಂತ ಕೇಳ್ತಿದ್ದಾರೆ. ಸರಿಯಾದ ಉತ್ತರ ಕತಾರ್ನಲ್ಲಿ ಆಗುತ್ತಿದ್ದು, ಕತಾರ್, ಕತಾರ್ನ ದೋಹಾದಲ್ಲಿ ಇದು ನಡೆಯುತ್ತೆ. ಇಪ್ಪತ್ತೆರಡನೇ ಏಷ್ಯನ್ ಗೇಮ್ಸ್ ಎರಡ್ ಸಾವಿರದ ಮೂವತ್ನಾಲ್ಕು ಟೂ ತೌಸಂಡ್ ತರ್ಟಿ ಫೋರ್ ಇದು ಮೂವತ್ನಾಲ್ಕು ಆಯೋಜನೆ ಮಾಡುತ್ತಿರುವಂತಹ ದೇಶ ಯಾವುದು? ಸರಿಯಾದ ಉತ್ತರ ರಿಯಾದ್, ಸೌದಿ ಅರೇಬಿಯಾದ ರಿಯಾದ್, ಸೌದಿ ಅರೇಬಿಯಾ ದೇಶದ ರಿಯಾದ್ನಲ್ಲಿ ಇದು ನಡೆಯುತ್ತೆ. ಕೆಳಗಿನ ಯಾವ ರಾಜ್ಯದಲ್ಲಿ ಮೂವತ್ತೆಂಟನೇ ನ್ಯಾಷನಲ್ ಗೇಮ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಆಯೋಜನೆ ಮಾಡಲಾಗ್ತಾ ಇದೆ? ಸರಿಯಾದ ಉತ್ತರ ಉತ್ತರಾಖಂಡ್ನಲ್ಲಿ. Option B is the right answer, ಉತ್ತರಾಖಂಡ್ನಲ್ಲಿ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಒಂದು ನ್ಯಾಷನಲ್ ಗೇಮ್ಸ್ ಇದೆಯಲ್ಲ, ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಗೋವಾದಲ್ಲಿ ನಡೆದಿತ್ತು, ಗೋವಾ ಹೋಸ್ಟ್ ಮಾಡಿತ್ತು. ಟೂ ತೌಸಂಡ್ ಟ್ವೆಂಟಿ ಟೂ ಗುಜರಾತಲ್ಲಿ ನಡೆದಿತ್ತು. ಸೊ ಈಗ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಉತ್ತರಾಖಂಡ್ನಲ್ಲಿ ನಡೀತಾ ಇದೆ. ಹದಿನೇಳನೇ ಪ್ಯಾರಾ ಒಲಿಂಪಿಕ್ ಗೇಮ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಎಲ್ಲಿ ಆಯೋಜನೆ ಮಾಡಲಾಗುತ್ತೆ? ಸರಿಯಾದ ಉತ್ತರ ಪ್ಯಾರಿಸ್ನಲ್ಲಿ ಆಯೋಜನೆ ಮಾಡಲಾಗುತ್ತೆ, ಫ್ರಾನ್ಸ್ನ ಪ್ಯಾರಿಸಲ್ಲಿ. Option A is the right answer.
ಹದಿನೆಂಟನೇ Para Olympic Games two thousand twenty ಏಯ್ಟನ್ನು ಎಲ್ಲಿ ಆಯೋಜಿಸಲಾಗುವುದು? ಸರಿಯಾದ ಉತ್ತರ ಅಮೇರಿಕ, ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ. ಲಾಸ್ ಏಂಜಲೀಸ್, ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ಹದಿನೆಂಟನೇ Para Olympic Games two thousand twenty eight ಆಯೋಜನೆ ಮಾಡಲಾಗುತ್ತೆ. ಫಿಫಾ ಮಹಿಳೆಯರ under seventeen World Cup two thousand twenty four, ಗಮನಿಸಿ, ಅಂಡರ್ ಸೆವೆಂಟೀನ್ ವರ್ಲ್ಡ್ ಕಪ್ ಇದು. ಇದನ್ನು ಆಯೋಜನೆ ಮಾಡ್ತಿರುವ ದೇಶ ಯಾವುದು ಕೇಳಿದರೆ ಸರಿಯಾದ ಉತ್ತರ Dominican Republic. Option B is the right answer. I C C ಮಹಿಳೆಯರ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತೈದನ್ನು ಆಯೋಜನೆ ಮಾಡುತ್ತಿರುವ ದೇಶ ಯಾವುದು? ಸರಿಯಾದ ಉತ್ತರ Bharat. Option A is the right answer. I C C ಪುರುಷರ T twenty World Cup two thousand twenty four ಅನ್ನು ಆಯೋಜನೆ ಮಾಡುತ್ತಿರುವ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಬಿ ಎರಡೂ ಸರಿ ಇದೆ. ಅಂದರೆ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ಈ ಎರಡು ದೇಶಗಳ ಸಹಭಾಗಿತ್ವದಲ್ಲಿ ಸಹಭಾಗಿತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ I C C ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಡೆಯುತ್ತೆ. I C C ಪುರುಷರ T twenty World Cup two thousand twenty six ಅನ್ನು ಎಲ್ಲಿ ಆಯೋಜನೆ ಮಾಡಲಾಗುತ್ತೆ? ಸರಿಯಾದ ಉತ್ತರ ಎ ಮತ್ತು ಬಿ ಎರಡು ಹೌದು, ಭಾರತ ಮತ್ತು ಶ್ರೀಲಂಕಾದಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ I C C ಮಹಿಳೆಯರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಯೋಜನೆ ಮಾಡುವಂತಹ ದೇಶ ಯಾವುದು? ಸರಿಯಾದ ಉತ್ತರ ಬಾಂಗ್ಲಾದೇಶ್. ಸೊ ಇದ್ರ ಬಗ್ಗೆ ನೋಡ್ತಾ ಹೋದರೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ನಡೆಯುವಂತಹ ಮಹಿಳೆಯರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇದೆಯಲ್ಲ, ಇದು ನೈನ್ತ್ ಎಡಿಷನ್ ಆಗಿದೆ. ಒಂಬತ್ತನೇ ವರ್ಷ ಆಡ್ತಿರುವಂತಹ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇದು ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅಕ್ಟೋಬರ್ ಇಪ್ಪತ್ತರವರೆಗೆ ನಡೆಯುತ್ತೆ. ಇಪ್ಪತ್ನಾಲ್ಕರವರೆಗೆ ನಡೆಯುವಂತಹ ಗೇಮ್ ಇದು. I C C ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತೆಂಟನ್ನು ಆಯೋಜನೆ ಮಾಡುತ್ತಿರುವ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಮತ್ತು ಬಿ ಎರಡು ಹೌದು. ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ಇವೆರಡೂ ಸೇರಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಪುರುಷರ ವರ್ಲ್ಡ್ ಕಪ್ ಅನ್ನು ಆಯೋಜನೆ ಮಾಡ್ತಾ ಇದ್ದಾವೆ. I C C ಮಹಿಳೆಯರ ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಆಯೋಜನೆ ಮಾಡುತ್ತಿರುವ ದೇಶ ಯಾವುದು? ಸರಿಯಾದ ಉತ್ತರ Bangladesh. Option B is the right answer. I C C ಮಹಿಳೆಯರ ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತಾರನ್ನು ಆಯೋಜನೆ ಮಾಡುತ್ತಿರುವ ದೇಶ ಯಾವುದು? ಸರಿಯಾದ ಉತ್ತರ England. Option A is the right answer. Twenty ಸಿಕ್ಸ್ಗೆ ಇಂಗ್ಲೆಂಡಲ್ಲಿ ಆಗುತ್ತೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪುರುಷರ under nineteen cricket world cup ಎಲ್ಲಿ ನಡೆಸಲಾಗುತ್ತೆ? ಅಂಡರ್ ನೈನ್ಟೀನ್ ಗಮನಿಸಿ, under nineteen cricket world cup ಇದನ್ನು ನಡೆಸುವಂಥ ಸ್ಥಳ ದಕ್ಷಿಣ Africa. Option D is the right answer, Dakshina Africa. I C C ಮಹಿಳೆಯರ under nineteen T twenty world cup two thousand twenty six ಇದನ್ನು ಎಲ್ಲಿ ನಡೆಸಲಾಗುತ್ತೆ? ಸರಿಯಾದ ಉತ್ತರ ಎ ಮತ್ತು ಬಿ ಎರಡು ಸರಿ ಇದೆ, ಅಂದರೆ ಜಿಂಬಾಬ್ವೆ ಮತ್ತು ಅಮೀಬಿಯಾದಲ್ಲಿ ನಡೆಯುತ್ತೆ. Option C is the right answer. ವಿಶ್ವ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದನ್ನು ಆಯೋಜನೆ ಮಾಡುತ್ತಿರುವಂತಹ ದೇಶ ಯಾವುದು? World boxing championship. ಸರಿಯಾದ ಉತ್ತರ ಟೋಕಿಯೋ. ಜಪಾನ್ ದೇಶದ ಟೋಕಿಯೋದಲ್ಲಿ ಈ ಒಂದು ಗೇಮ್ಸ್ ಆಗುತ್ತೆ. ಪುರುಷರ hockey world cup two thousand twenty six ಇದನ್ನು ಆಯೋಜನೆ ಮಾಡುತ್ತಿರುವ ದೇಶ ಯಾವುದು? ಸರಿಯಾದ ಉತ್ತರ ಎ ಮತ್ತು ಬಿ ಎರಡು ಹೌದು, ಬೆಲ್ಜಿಯಂ ಮತ್ತು ನೆದರ್ಲ್ಯಾಂಡ್ಸ್. ಈ ಎರಡೂ ದೇಶಗಳು ಸೇರಿಕೊಂಡು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ನಡೆಯುವಂತಹ ಪುರುಷರ ಹಾಕಿ ವರ್ಲ್ಡ್ ಕಪ್ನ ಹೋಸ್ಟ್ ಮಾಡ್ತಿದ್ದಾವೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಹದಿನಾಲ್ಕನೇ ದಕ್ಷಿಣ ಏಷ್ಯಾ ಗೇಮ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಎಲ್ಲಿ ಆಯೋಜನೆ ಮಾಡಲಾಗುವುದು? ಆಪ್ಷನ್ಸ್ ಈ ರೀತಿ ಇದೆ, ಭಾರತ, ಬಾಂಗ್ಲಾದೇಶ್, ಇಂಡೋನೇಷ್ಯಾ, ಪಾಕಿಸ್ತಾನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.